പ്രതിഷേധങ്ങൾ പടരട്ടെ, പ്രതിഷേധങ്ങൾ പടരട്ടെ, പ്രതിഷേധങ്ങൾ പടരട്ടെ, പ്രതിഷേധങ്ങൾ പടരട്ടെ. പാവപ്പെട്ട ജനങ്ങളാകെ, പാവപ്പെട്ട ജനങ്ങളാകെ ദുരിതത്തീയിൽ മുക്കുന്നു. മനുഷ്യ
ಸಾಮ್ರಾಜ್ಯಶಾಹಿ ವಿರುದ್ಧ ಪ್ರತಿಭಟನೆ. ಇಸ್ರೇಲ್ ನರಮೇಧ ವಿರೋಧಿಸಿ ಸಿಪಿಐಎಂ ನೇತೃತ್ವದಲ್ಲಿ ಮೆರವಣಿಗೆ ಹಾಗೂ ಸಾರ್ವಜನಿಕ ಸಭೆ. ಇಸ್ರೇಲ್ ನಡೆಸುತ್ತಿರುವ ನರಮೇಧವನ್ನು ತೀವ್ರವಾಗಿ ಖಂಡಿಸಿ ಹಾಗೂ ಅದರ ವಿರುದ್ಧ ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿ ಕುಂಜತ್ತೂರಿನಲ್ಲಿ ಸಿಪಿಐಎಂ ನೇತೃತ್ವದಲ್ಲಿ ಸಾಮ್ರಾಜ್ಯಶಾಹಿ ವಿರುದ್ಧ ಬೃಹತ್ ಪ್ರತಿಭಟನೆ ಮೆರವಣಿಗೆ ಹಾಗೂ ಸಾರ್ವಜನಿಕ ಸಭೆ ಆಯೋಜಿಸಲಾಗಿತ್ತು. ಸಿಪಿಐಎಂ ಮಂಜೇಶ್ವರ ಏರಿಯಾ ಸದಸ್ಯ ಕೆ ಕಮಲಾಕ್ಷ ಸಭೆಯನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಇಸ್ರೇಲ್ ನಡೆಸುತ್ತಿರುವ ದಾಳಿಗಳು ಮನುಷ್ಯತ್ವದ ವಿರುದ್ಧದ ಕ್ರೂರ ದಾಳಿಗಳಾಗಿವೆ. ಗಾಜಾ ಮತ್ತು ಪ್ಯಾಲೆಸ್ತೀನಾ ಜನರ ಮೇಲೆ ನಡೆಸುತ್ತಿರುವ ಹಿಂಸಾಚಾರವನ್ನು ತಕ್ಷಣ ನಿಲ್ಲಿಸಬೇಕು. ಭಾರತ ಸೇರಿದಂತೆ ಎಲ್ಲ ಪ್ರಗತಿಪರ ರಾಷ್ಟ್ರಗಳು ಈ ಯುದ್ಧದ ವಿರುದ್ಧ ಸ್ಪಷ್ಟ ನಿಲುವು ತೆಗೆದುಕೊಳ್ಳಬೇಕು ಎಂದು ಕಟುವಾದ ಭಾಷೆಯಲ್ಲಿ ಹೇಳಿದರು.
ಸೈನ್ಯ ಆಕ್ರಮಣ ಮಲ್ತೊಂದುಂಡು. ಇದಕ್ಕೆ ಎದುರಾದ ಮಾತಾ ದಿಕ್ಕಿಡ್ಲ ಪ್ರತಿಷೇಧ ನಟ್ಟೊಂದು. ಮತ್ತೆ ಮುರಣೇಂದ್ರ ತೂಯಿನವು ಒವ್ವೇ ಒಂಜಿ ಸುದ್ದಿಗೆ ಹೋದ ಕತ್ತರ್ದ ಮಿತ್ತು ಆಕ್ರಮಣ ಮಲ್ತು. ಕತ್ತರ್ ಈ ಒಂಜಿ ಯುದ್ಧದ ವಿಷಯಡು ಒಂಜಿ ದಿನಲ ಒಂಜಿ ಆಕ್ರಮಣಕಾರಿ ಇಂಚಿನಲ ಪಂಡುದು ಆಂಡ್ಲ ಆ ಕತ್ತರ್ದ ಮಿತ್ತು ಆಕ್ರಮಣ ಮಲ್ತು ಈ ನೆರೆ ರಾಷ್ಟ್ರದ ಮಾತ ಧ್ವಂಸ ಮನ್ಪುನಂಚಿನ ಇಸ್ರೇಲ್ದ ಈ ನೀತಿಗೆದುರಾದ ಸಿಪಿಎಂದ ಕೇಂದ್ರ ಕಮಿಟಿದ
ಪ್ರತಿಭಟನಾ ಮೆರವಣಿಗೆ ಕುಂಜತ್ತೂರಿನ ಪ್ರಮುಖ ಸ್ಥಳಗಳಿಂದ ಸಂಚರಿಸಿ ಸಾರ್ವಜನಿಕರ ಗಮನ ಸೆಳೆಯಿತು. ನೂರಾರು ಸಿಪಿಐಎಂ ಕಾರ್ಯಕರ್ತರು ಶಾಂತಿಯುತವಾಗಿ ಘೋಷಣೆ ಕೂಗಿ ಇಸ್ರೇಲ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ನರಮೇಧ ಸಾಮ್ರಾಜ್ಯಶಾಹಿಯ ಒಂದು ರೂಪವಾಗಿದ್ದು, ಅದು ತಕ್ಷಣ ಕೊನೆಗೊಳ್ಳಬೇಕು ಎಂಬ ಒತ್ತಾಯ ಕೇಳಿಬಂತು. ಪ್ಯಾಲೆಸ್ತೀನ್ ಜನರ ಹಕ್ಕುಗಳಿಗೆ ಬೆಂಬಲ ಸೂಚಿಸುವ ಧ್ವನಿಗಳು ಸಭೆಯಲ್ಲಿ ಪ್ರತಿಧ್ವನಿಸಿತು. ಪ್ರತಿಭಟನೆಗೆ ಕರುಣಾಕರ ಶೆಟ್ಟಿ ಅಧ್ಯಕ್ಷತೆ ವಹಿಸಿದ್ದರು. ಪ್ರಶಾಂತ್ ಕನಿಲ, ಬಾಲಕೃಷ್ಣ ಮಾಸ್ಟರ್, ಮುನೀರ್, ಕಬೀರ್, ಶ್ರೀಧರ ಮೊದಲಾದವರು ಮಾತನಾಡಿದರು. ಅಶ್ರಫ್ ಕುಂಜತ್ತೂರು ಸ್ವಾಗತಿಸಿ ಬದ್ರುದ್ದೀನ್ ವಂದಿಸಿದರು.
പ്രതിഷേധങ്ങൾ പടരട്ടെ, പ്രതിഷേധങ്ങൾ പടരട്ടെ, പ്രതിഷേധങ്ങൾ പടരട്ടെ, പ്രതിഷേധങ്ങൾ പടരട്ടെ. പാവപ്പെട്ട ജനങ്ങളാകെ, പാവപ്പെട്ട ജനങ്ങളാകെ ദുരിതത്തീയിൽ മുക്കുന്നു. മനുഷ്യ.